ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಅಕ್ಕಿಯಿಂದ set dosa ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome back to your channel Chikkaballapura kitchen. ಈಗ ನೋಡಿ, ರೇಷನ್ ಅಕ್ಕಿ ಆ ಲೋಟದಲ್ಲಿ ಮೂರು ಲೋಟ ಅಷ್ಟು ಹಾಕ್ಕೊತಾ ಇದ್ದೀನಿ. ಈ ರೀತಿ ರೇಷನ್ ಅಕ್ಕಿಯಿಂದನೇ ತುಂಬಾ ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿ ಇರುವಂತಹ ದೋಸೆಯನ್ನು ಮಾಡ್ಕೋಬೋದು ನಾವು. ನೋಡಿ, ಮೂರು ಲೋಟ ಅಷ್ಟು ಹಾಕ್ಕೊಂಡಿದ್ದೀನಿ ಅಕ್ಕಿಯನ್ನು. ಈಗ ಅದೇ ಲೋಟದಲ್ಲಿ ಅರ್ಧ ಲೋಟ ಅಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದೇ ಲೋಟದಲ್ಲಿ ಕಾಲು ಅರ್ಧಕ್ಕಿಂತ ಕಡಿಮೆ ಆ ಗ್ಲಾಸಲ್ಲಿ ಹೆಸರುಬೇಳೆಯನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡರಿಂದ ಮೂರು ಸತಿ ಚೆನ್ನಾಗಿ ತೊಳಿಬೇಕು, ಕ್ಲೀನಾಗಿ ತೊಳ್ಕೊಬೇಕು. ನೋಡಿ, ಎಲ್ಲ ತೊಳೆದ್ಬಿಟ್ಟು ಅದ್ರ ತುಂಬ ನೀರು ಹಾಕಿಬಿಟ್ಟು ಮುಚ್ಚಿಟ್ಟಿದ್ದೀನಿ. ನೋಡಿ, ಬೆಳಗ್ಗೆ ಹತ್ತು ಗಂಟೆಯಲ್ಲೇ ನೆನೆಸಿಟ್ಟಿರೋದು, ಸಾಯಂಕಾಲ ಆರು ಗಂಟೆ ಹಾಗೆ ಮಿಕ್ಸಿಗೆ ಹಾಕ್ಕೊತೀನಿ. ಚೆನ್ನಾಗಿ ನೆನಿಬೇಕು. ಒಂದು ಏಳರಿಂದ ಎಂಟು ಅವರ್ ಚೆನ್ನಾಗಿ ನೆನೆದ್ರೆ ಚೆನ್ನಾಗಿ ಬರುತ್ತೆ dosa ಅನ್ನೋದು. ನೀರು ಅಷ್ಟೇ, ಆಚೆ ಏನು ಬಗ್ಸಿಲ್ಲ, ಅದೇ ನೀರನ್ನೇ ಹಾಕ್ಕೊಂಡು ಮಿಕ್ಸಿಗೆ ರುಬ್ಕೋಬೇಕು. ನೀರು ಚೆಲ್ಲಬಾರ್ದು, ಅದೇ ನೀರೇ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ನುಣ್ಣಕ್ಕೆ ಹಾಕ್ಕೋಬೇಕು. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಾಗೆ ನುಣ್ಣಕ್ಕೆ ಹಾಕ್ಕೋಬೇಕು. ಎಲ್ಲ ಅದೇ ರೀತಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನಾನು. ಈಗ ನೋಡಿ, ನೀರು ಅದೇ ನೀರೇ ಹಾಕ್ಕೋಬೇಕು, ಬೇರೆ ನೀರು ಹಾಕ್ಕೋಬಾರ್ದು. ನಮಗೆ ಯಾವ ರೀತಿ ಬೇಕೋ ಆ ರೀತಿ ದೋಸೆಗೆ ಕಲಸ್ಬಿಟ್ಟು ಇಕ್ಕೋಬೇಕು. ನೋಡಿ, ನಾನು ಉಪ್ಪೇನು ಹಾಕಿಲ್ಲ, ಹಾಗೆ ಹಾಗೇ ಇಟ್ಟಿದ್ದೀನಿ. ಬೆಳಗ್ಗೆ ಮತ್ತು ಬೆಳಗ್ಗೆ ಎದ್ದೇಳ್ತೀವಲ್ಲ ಆರು ಗಂಟೆಗೆ, ಹಾಗೆ ಎದ್ಬಿಟ್ಟು ಉಪ್ಪು ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡಬೇಕು ಒಂದು ಅವರ್ ಎರಡು ಅವರ್ಗೆ ಮುಂಚಿತವಾಗಿಯೇ. ನೋಡಿ, ನಾನು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಎರಡು ಅವರ್ಗೆ ಮುಂಚೆನೇ ಕಲ್ಲುಪ್ಪು ಹಾಕಿಬಿಟ್ಟು ನೆನೆಸಿ ಇಟ್ಬಿಟ್ಟಿರ್ತೀನಿ. ನೋಡಿ, ಇವಾಗ ನೋಡಿ ನೆಂದಿದೆ ಉಪ್ಪೆಲ್ಲ ಕ್ಲೀನಾಗಿ, ಉಪ್ಪೆಲ್ಲ ಕರ್ಗಿರುತ್ತೆ ಸರಿ. ಈಗ ನೋಡಿ, ಹೆಂಚ ಮೇಲೆ ಎಣ್ಣೆ ಹಾಕಿಬಿಟ್ಟು ನಮಗೆ ಯಾವ ರೀತಿ ಬೇಕೋ ಆ ರೀತಿ dosa ಹಾಕ್ಕೋಬೋದು. ಮೆತ್ತಕ್ಕೆ ಬರುತ್ತೆ, set dosa ಥರ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ನೋಡಿ, ಒಂದು ಸತಿ ಟ್ರೈ ಮಾಡಿ ರೇಷನ್ ಅಕ್ಕಿಯಿಂದ. ನಾನು ಯಾವುದೇ ರೀತಿ ಅಡುಗೆ ಸೋಡಾ ಏನು ಉಪಯೋಗಿಸಿಲ್ಲ. ನೋಡಿ, ಎರಡೂ ಕಡೆಯೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಸಾಫ್ಟಾಗಿ set dosa ಯಾವ ರೀತಿ ಬಂದಿದೆ ಅಂತ ನೋಡಿ, ಟ್ರೈ ಮಾಡಿ ಒಂದು ಸತಿ, ಚೆನ್ನಾಗಿರುತ್ತೆ. ನೋಡಿ, ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಆಗಿದೆ ಈಗ. ಹೀಗೆ ಫ್ರೆಂಡ್ಸ್ ಟ್ರೈ ಮಾಡಿ, ತುಂಬಾ ಚೇ ಟೇಸ್ಟಿಯಾಗಿರುತ್ತೆ, ತುಂಬಾ ಸಖತ್ತಾಗಿರುತ್ತೆ set dosa. ನೋಡಿ, ಮೆತ್ತಾಗಿ ಸಾಫ್ಟಾಗಿ ಯಾವ ರೀತಿ ಬಂದಿದೆ ಅಂತ. ಹಾಗೆ ಫ್ರೆಂಡ್ಸ್, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.